ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮನವೇ ಲಿಂಗವಾದ ಬಳಿಕ ನೆನೆವುದಿನ್ನಾರನಯ್ಯ, ಭಾವವೇ ಐಕ್ಯವಾದ ಬಳಿಕ ಬಯಸುವುದಿನ್ನಾರನಯ್ಯ, ಭ್ರಮೆಯಳಿದು ನಿಜವು ಸಾಧ್ಯವಾದ ಬಳಿಕ ಅರಿವುದಿನ್ನಾರನು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಮನಸ್ಸು ಬೇರೆ ಲಿಂಗ ಬೇರೆ ಎಂಬ ದ್ವಂದ್ವವಳಿದು ಮನಸ್ಸು ಲಿಂಗಕ್ಕೆ ಅರ್ಪಿತವಾಗಿ ಲಿಂಗವೇ ಆದ ಬಳಿಕ ನೆನೆವ ಕ್ರಿಯೆ ನಡೆಯದು. ನಾನೆಂಬ ಭಾವವಿರುವವರೆಗೆ ಬೇಕು ಬೇಡ ಎಂಬ ಬಯಕೆಗಳಿರುತ್ತವೆ. ನಾನೇ ಶಿವನೆಂಬ ಭಾವ ಗಟ್ಟಿಗೊಂಡಾಗ ಅಲ್ಲಿ ಯಾವ ಬಯಕೆಯೂ ಇರದು. ದೇಹಾದಿಗಳು ನಾನೆಂಬ ಭ್ರಮೆ ಅಳಿದು ಲಿಂಗವೇ ತನ್ನ ನಿಜದ ನಿಲುವು ಎಂದರಿತಾಗ ಅರಿಯಬೇಕಾದುದೇನೂ ಇರದು. ಲಿಂಗದಲ್ಲಿ ಸಮರಸಗೊಂಡಾಗ ನೆನೆವ, ಬಯಸುವ ಮತ್ತು ಲಿಂಗವನ್ನರಿಯುವ ಕ್ರಿಯೆಗಳಾವು ಇರಲಾರವು ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಗುರುವಿನ ಸಮಾಧಿಯ ವೇದಿಯಲ್ಲಿ ಶಿಷ್ಯನು ಶಾಸ್ತ್ರವಿಹಿತವಾದ ಧರ್ಮವನ್ನು ಅನುಷ್ಠಾನ ಮಾಡಬೇಕು. ಅದರಿಂದ ಶಿಷ್ಯನು ಗುರುವಿನ ಋಣದಿಂದ ಮುಕ್ತನಾಗುತ್ತಾನೆ. ಹೀಗೆ ಮಾಡುವುದರಿಂದ ಇಬ್ಬರಿಗೂ ಸಮಾನವಾದ ಗತಿಯು ಸಮನಿಸುತ್ತದೆ. ಗುರುವು ಜೀವಿತಾವಧಿಯಲ್ಲಿ ಪೂಜೆ, ಜಪ, ತಪ, ಅನುಷ್ಠಾನ ಮೊದಲಾದವುಗಳಿಂದ ಯಾವ ಸಿದ್ಧಿ ಮತ್ತು ಸದ್ಗತಿಗಳನ್ನು ಹೊಂದುವನೋ, ಶಿಷ್ಯನು ಗುರುವಿನ ಸಮಾಧಿಯ ವೇದಿಯಲ್ಲಿ ಕೇವಲ ವಿಹಿತ ಧರ್ಮದ ಅನುಷ್ಠಾನದಿಂದ ಆ ಸ್ಥಾನವನ್ನು ಪಡೆದುಕೊಳ್ಳುವನು. ಸಮಾಧಿಸ್ಥನಾದ ಗುರುವು ನಮ್ಮ ಮುಂದೆ ಪ್ರತ್ಯಕ್ಷ ಇಲ್ಲದಿರಬಹುದು. ನಾವು ಮಾಡುವ ವಿಹಿತ ಧರ್ಮಗಳನ್ನು ನೋಡದೇ ಇರಬಹುದು. ಆದರೆ ಅವನ ಚೈತನ್ಯ ಶಕ್ತಿಯು ಅವ್ಯಕ್ತವಾಗಿಯೇ ಗಮನಿಸುವುದರಿಂದ ನಮಗೆ ಅಲ್ಲಿಂದಲೇ ಶುಭವಾದ ಹಾರೈಕೆಗಳು ಪ್ರಾಪ್ತವಾಗುತ್ತವೆ. ಶರಣು ಶರಣಾರ್ಥಿಗಳು.